ಪತ್ರಕರ್ತರ ಬೇಡಿಕೆ ಈಡೇರಿಸಲು ಸರ್ಕಾರಗಳು ವಿಫಲ ನಿರಂತರ ಹೋರಾಟದಲ್ಲಿ ತೊಡಗಿರುವ ಬಂಗ್ಲೆ ನೇತೃತ್ವದ ಹೋರಾಟಕ್ಕೆ ಸ್ಪಂದಿಸುತ್ತಾ ಕಾಂಗ್ರೆಸ್ ಸರ್ಕಾರ ಬೆಳಗಾವಿ ಚಳಿಗಾಲ ಅಧಿವೇಶನದ ಕನಿಪಾ ಧ್ವನಿ ಸಂಘಟನೆಯಿಂದ ಸೌಧದ ಮುಂದೆ ಇರುವ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ ಆರರಲ್ಲಿ ಪ್ರತಿಭಟನೆ ಧರಣಿ ನಡೆಸಲಾಯಿತು ಕನಿಪಾ ಧ್ವನಿ ಸಂಘಟನೆ ನಾಡಿನ ಪತ್ರಕರ್ತರ ಪ್ರಮುಖ ಬೇಡಿಕೆಗಳಾದ ಉಚಿತ ಬಸ್ ಪಾಸ್ ಪತ್ರಕರ್ತರ ರಕ್ಷಣಾ ಕಾಯ್ದೆ ವಾರ್ತಾ ಇಲಾಖೆಯಲ್ಲಿ ಖಾಲಿ ಇರುವ ಮುನ್ನೂರಕ್ಕೂ ಅಧಿಕ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಲು ಹಾಗೂ ಎಂಟುನೂರಕ್ಕೂ ಅಧಿಕ ಪತ್ರಿಕೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವರದಿಗಾರರಿಗೆ ಕಾರ್ಮಿಕ ಕಾಯ್ದೆಗಳನ್ನು ಇನ್ನು ಅನೇಕ ಬೇಡಿಕೆ ಅನುಷ್ಠಾನಗೊಳಿಸಲು ಸರ್ಕಾರ ಕ್ರಮ ವಹಿಸಬೇಕೆಂಬ ಜ್ವಲಂತ ಬೇಡಿಕೆಗಳ ಈಡೇರಿಕೆಗಾಗಿದೆ ಎಂದು ಬೆಳಗಾವಿ ಸುವರ್ಣ ಸೌಧದ ಮುಂದೆ ಪ್ರತಿಭಟನೆ ಧರಣಿ ನಡೆಸಲಾಯಿತು ಈ ಸಂದರ್ಭದಲ್ಲಿ ಸಚಿವ ಕೆಶ್ ಮುನಿಯಪ್ಪ ಸ್ಥಳಕ್ಕೆ ಬಂದು ಮನವಿ ಸ್ವೀಕರಿಸಿ ಮಾತನಾಡಿ ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಅಧ್ಯಕ್ಷರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಎಂಡಿಸೋಹಿಲ್ ಬಾರಕದಾರ ನ್ಯೂಸ್ ಕನ್ನಡ ಬೆಳಗಾವಿ ಬಹಳಷ್ಟು ವರ್ಷಗಳಿಂದ ಪತ್ರಕರ್ತರ ಸ್ಥಿತಿಗತಿ ಬಗ್ಗೆ ನಾನು ಹೇಳೋದೇನು ತಮಗೆಲ್ಲ ಗೊತ್ತಿದೆ ತಾವೆಲ್ಲ ಅನುಭವಿಸ್ತಾ ಇದ್ದೀರಾ ಸರ್ಕಾರಗಳು ಮೊಸಳೆ ಕಣ್ಣೀರು ಸುಳಿಸ ಇವತ್ತು ಯಾವ್ಯಾವುದಕ್ಕೂ ಪೋಲ್ ಮಾಡೋಂಥ ಸರ್ಕಾರ ಹಣಗಳನ್ನ ಇವತ್ತು ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೆ ಅವರಿಗೆ ಮೂಲಭೂತ ಸೌಕರ್ಯಕ್ಕೆ ಕಣ್ಮುಚ್ಕೊಂಡು ಮಾಡ್ಬೋದು ಇವತ್ತೇನು ದೊಡ್ಡ ವಿಚಾರ ಅಲ್ಲ ಅದನ್ನು ಬಟ್ ಸರ್ಕಾರದ ನಿಲುವುಗಳು ಅಂದರೆ ಇವತ್ತು ಏನು ಕೊಡಲಾರ್ದೇ ಪತ್ರಕರ್ತರು ಈ ಮಟ್ಟದಾಗಿ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ನಾಳೆ ಏನಾದರೂ ಹೆಚ್ಚಿನ ಸವಲತ್ತು ಕೊಟ್ಟರೆ ನಾವು ನಮಗೆ ಉಳಿಗಾಲ ಇದೇನಾ ಇಲ್ಲ ಅಂತ ಅವರಿಗೆ ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ ಅವರಿಗೆ ಜೊತೆಗೆ ಬಂಡವಾಳ ಶಾಹಿಗಳ ಕೈಯಲ್ಲಿ ನಲಗ್ತಾ ಇದೆ ಸರ್ಕಾರ ಆ ಒಂದು ಹಿನ್ನೆಲೆಯಲ್ಲಿ ಜೊತೆಗೆ ಇವತ್ತೇನು ತಲತಲಾ ಅಂದ್ರಿಂದ ನಮ್ಮ ಸಂಘಟನೆಗಳ ಮುಖಂಡರುಗಳು ಇಚ್ಛಾಶಕ್ತಿ ಕೊರತೆ ಯಾರು ದಿಟ್ಟದೇ ಆಗಿ ಧೈರ್ಯವಾಗಿ ಇವತ್ತು ಪತ್ರಕರ್ತರ ಸಮಸ್ಯೆಗಳ ಬಗ್ಗೆ ಎದೆ ಕೊಟ್ಟು ನಿಲ್ಲದೆ ಕಾನೂನು ಹೋರಾಟ ಸಾಗದೇ ಇದ್ದಿದ್ದೆ ಇಲ್ಲಿವರೆಗೆ ನಮ್ಮ ಪತ್ರಕರ್ತರಿಗೆ ಹಿನ್ನಡೆ ಅಂತ ನನ್ನ ಒಂದು ಸ್ಪಷ್ಟವಾದ ನನ್ನ ಅನುಭವದ ಮುಖಾಂತರ ಈ ಮಾತು ಹೇಳ್ತಾ ಇದ್ದೀನಿ ಯಾಕೆ ಇನ್ನು ಮುಂದೆ ಪತ್ರಕರ್ತರು ಇಷ್ಟೇ ವರ್ಷ ತ ತಾಳ್ಮೆಯಿಂದ ಇದ್ದೀರಿ ಇನ್ನು ಕೆಲವೇ ತಿಂಗಳುಗಳು ಒಂದು ಸ್ವಲ್ಪ ಕಾಯಿರಿ ಆದಷ್ಟು ಜನವರಿ ತಿಂಗಳಲ್ಲಿ ನಾನು ಸಿದ್ದರಾಮಯ್ಯನ ವಿರುದ್ಧ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಫೈಲ್ ಮಾಡ್ತಾ ಇದ್ದೀನಿ ಇವತ್ತು ತಮಗೆಲ್ಲ ಗೊತ್ತಿದೆ ನಾಲ್ಕು ಸಾವಿರ ಕೋಟಿ ಮಹಿಳೆಯರಿಗೆ ಮಂಗಳ ಮುಖ್ಯರಿಗೆ ಅವರು ಕೇಳ್ದ ಇದ್ರೂ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಅವರಿಗೆ ಯಾವುದೇ ಮಾನದಂಡ ನಿಯಮಗಳು ಇಲ್ದನೆ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಇಚ್ಛಾ ನಡುವೆ ಅವ್ರಿಗೆ ಕೊಟ್ಟಿದ್ದು ಸ್ವಾಗತ ಮಾಡ್ತೀನಿ ಅದ್ರ ಬಗ್ಗೆ ನಂದು ಚಕಾರಿಲ್ಲ ನಾವೇನು ಮಾಡಿದ್ವಿ ಪತ್ರಕರ್ತರು ಪಾಪಿಗಳಂತ ನಾನು ಕೇಳ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರಿಗೆ ಇವತ್ತು ಸಾರ್ವಜನಿಕರು ಸರ್ಕಾರ ಮಧ್ಯೆ ಕೊಂಡಿಯಾಗಿ ಇವತ್ತೇನು ಅಗಲುಗಳ್ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ ಇವತ್ತು ನಮ್ಮ ಕಷ್ಟ ಏನಂತ ಪ್ರತಿಯೊಬ್ಬ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ ವಿಚಾರ ಆದರೂ ಜಾಣತನದಿಂದ ಮೈಯೆಲ್ಲ ಎಣ್ಣೆ ಹಚ್ಕೊಂಡು ಜಾರತಾ ಇದ್ದಾರೆ ಅದಕ್ಕೆ ಇನ್ಮೇಲೆ ಜಾರಕ್ಕೆ ನಮ್ಮ ಧ್ವನಿ ಸಂಘಟನೆ ಕೊಡಲ್ಲ ಅಂತ ಹೇಳ್ತಾ ನಾವು ಕೇಳ್ತಿರೋದು ಜಿಲ್ಲಾ ಮಠದಲ್ಲಿ ಕನಿಷ್ಠ ಓಡಾಡೋಕ್ಕೇನಿದೆ ಉಚಿತ ಬಸ್ ಪಾಸ್ ಕೊಡಿ ಎರಡನೇದು ಇವತ್ತು ನೋಡಿ ನಿನ್ನೆ ಮೊನ್ನೆ ವಿಧಾನಸೌಧದಲ್ಲಿ ತಾವೆಲ್ಲ ನೋಡಿದ್ರೆ ವಕೀಲರು ಹೋರಾಟಕ್ಕೆ ಮಣದ್ಬಿಟ್ಟು ಇವತ್ತು ವಕೀಲರ ಮೇಲೆ ಅಲ್ಲೇ ಆಗ್ತಿದೆ ನಿಜ ಆ ಇದಕ್ಕೆ ಮೂರು ವರ್ಷ ಕಠಿಣ ಶಿಕ್ಷೆ ಒಂದು ಲಕ್ಷ ದಂಡ ಅಂತ ಏನು ಇವತ್ತು ವಿಧಾನಸೌಧದಲ್ಲಿ ಅನೌನ್ಸ್ ಮಾಡಿದೆ ಸ್ವಾಗತ ಮಾಡ್ತೀನಿ ನಾನು ಇವತ್ತು ಪತ್ರಕರ್ತರು ಸಮಾಜದಲ್ಲಿ ಕಟ್ಟ ಕಡೆ ಏನಿದೆ ಇವತ್ತು ಅವರಿಗೆ ಹೆಚ್ಚಿನ ತೊಂದರೆ ಅಲ್ಲೆಗಳಾಗೋದು ಸಾವು ಆಗೋದು ಹೆಚ್ಚಿನ ಕೇಸ್ಗಳಾಗೋದು ಅವ್ರ ಮೇಲೆ ಇದನ್ನೆಲ್ಲ ಗೊತ್ತಿದ್ದನು ರಾಜಕಾರಣಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಮಿನಿಸ್ಟ್ರುಗಳು ಇರ್ಬೋದು ಇವತ್ತು ನಾವು ಕೇಳ್ದನೇ ಪತ್ರಕರ್ತರಿಗೆ ರಕ್ಷಣಾ ಕಾಯ್ದೆ ಸರ್ಕಾರನೇ ಮಾಡಬೇಕಾಗಿತ್ತು ಇವತ್ತು ಎಂ ಎ ಚರ್ಮದಂತಿರುವ ಸರ್ಕಾರಗಳು ಯಾವುದೇ ಕಾರಣಕ್ಕ ನಮ್ಮ ಹೋರಾಟಕ್ಕೆ ಬಗ್ಗೋ ಸ್ಥಿತಿ ಸ್ಥಿತಿ ಇಲ್ಲ ಅಂತ ನಾನು ಮನಗೊಂಡಿದ್ದೀನಿ ಈಗಾಗಲೇ ಕಳೆದ ಚಳಿಗಾಲದ ಅಧಿವೇಶನದಾಗೂ ಹೋರಾಟ ಮಾಡಿದ್ದೀವಿ ಬೊಮ್ಮಾಯಿ ಸರ್ಕಾರ ಇದ್ದಾಗೆ ಆ ಬೊಮ್ಮಾಯಿ ಸರ್ಕಾರ ಇದ್ದಾಗೆ ಮಾಡಿದ್ರು ನಮಗೇನು ಫಲ ನೀಡಿದೆ ನಮ್ಮನ್ನು ಬೊಂಬಾಯಿಗೆ ಕಾಣಿಸೋಂಥ ಸ್ಥಿತಿ ಬೊಮ್ಮಾಯಿಯವರು ಮಾಡಿದ್ರಂತ ಆ ಒಂದು ಬಜೆಟ್ನಲ್ಲಿ ನಮಗೆ ಬೊಂಬಾಯಿ ಕಾಣಿಸಿದ್ರು ಕೈಗೆ ಚಿಪ್ಪನ್ನು ಕೊಟ್ಟಿದ್ದು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ ಸಿದ್ದರಾಮಯ್ಯರು ಅದೇ ಕೆಲಸದಲ್ಲಿ ಮುಂದುವರೆದು ಆ ಬಜೆಟಲ್ಲಿ ಒಂದು ಎರಡು ಸಾವಿರ ಮಾತ್ರ ಮಾಶಾಸನಕ್ಕೆ ಜಾಸ್ತಿ ಮಾಡಿದ್ರು ತುಟಿಗೆ ತುಪ್ಪ ಸಾವಿರ ರೀತಿಯಲ್ಲಿ ಇವತ್ತು ಮಾಶಾಸನ ಎಷ್ಟು ಜನ ತೊಗೊತಾರೆ ಕೇವಲ ನೂರ ಅರವತ್ತೆರಡು ಜನ ರಾಜ್ಯದಲ್ಲಿ ಮಾಶಾಸನ ತೊಗೊತಾರೆ ಎರಡು ಸಾವಿರ ಅಂದರೆ ಎಷ್ಟು ಆಗುತ್ತೆ ಕೇವಲ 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 ಬೆರಳಿಕೆ ಒಂದು ಸಾವಿರ ಸಾವಿರಾರು ಗಟ್ಟಲೆ ಇರುತ್ತೆ ಅದು ಅಷ್ಟಕ್ಕೆ ಕೈ ತೊಗೊಂಡು ನಾವೇನೋ ದೊಡ್ಡ ಮಟ್ಟದ ಮಾಡಿದೀವಿ ಅಂತ ಹೇಳ್ಕೊಂಬಿಟ್ಟು ಅದೇ ಸಾಧನೆ ಅಂತ ಬಿಂಬಿಸ್ತಾ ಹೊರಟಿದ್ದಾರೆ ಇದು ಬೇಡ ಸಿದ್ದರಾಮಯ್ಯ ಅವರೇ ನಿಜವಾಗೂ ನಿಮಗೆ ಕಾಳಜಿ ಇದ್ದರೆ ಪತ್ರಕರ್ತರ ಬಗ್ಗೆ ಹೆಚ್ಚಿನ ಮುತುವರ್ಜಿ ತೋರಿ ಪತ್ರಕರ್ತರು ಏನು ಇವತ್ತು ಕಷ್ಟದಲ್ಲಿದ್ದಾರೆ ಅವ್ರ ಕುಟುಂಬಗಳು ಒಂದು ಹೀನಾಯ ಸ್ಥಿತಿ ಇದೆ ಅದನ್ನು ಮನಗಂಡು ಇವತ್ತು ಸೇವಾ ಭದ್ರತೆ ಒದಗಿಸಿ ಜೊತೆಗೆ ಉಚಿತ ಬಸ್ ಪಾಸ್ ಕೊಡಿ ಪತ್ರಕರ್ತರ ರಕ್ಷಣೆ ಕಾಯಿದೆ ಪ್ರತಿಯೊಬ್ಬ ಪತ್ರಕರ್ತರಿಗೆ ಜೀವ ವಿಮೆ ಆಮೇಲೆ ಪೆನ್ಷನ್ ಕೊಡುವಂತ ಇದಕ್ಕೆ ಮಾನದಂಡಗಳು ಬಹಳಷ್ಟು ಕಠಿಣ ಇದ್ದಾವೆ ಆ ಮಾನದಂಡಗಳು ಸಡಿಲಗೊಳಿಸಿ ಇಡೀ ನಾಡಿನಾದ್ಯಂತ ಇವತ್ತೇನು ಆರ್ ಎನ್ ಐ ಪಡೆದಂತ ಪತ್ರಕರ್ತರು ಏನು ಕಾರ್ಯನಿರ್ವಹಣೆ ಅವರಿಗೆಲ್ಲರಿಗೂ ಮಾಶಾಸ್ವಾಮ್ ಸಿಗಬೇಕಂತ ಈ ಒಂದು ಹೋರಾಟದ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ ಮುಂದಿನ ದಿನ ಇದಕ್ಕೆ ತಾವು ಬಗ್ದ ಇದ್ದಿದ್ರೆ ಕಾನೂನು ಹೋರಾಟ ನಿಶ್ಚಿತ ಅಂತ ಹೇಳ್ತಾ ಕಾನೂನಲ್ಲಿ ಎಲ್ಲಿ ನೀವು ತರ್ಸ್ಕೊಳಕ್ಕೆ ಸಾಧ್ಯ ಇಲ್ಲ ಇವತ್ತು ಸಾಮಾನ್ಯ ಜನಕ್ಕೆ ನೀವು ಇಷ್ಟೆಲ್ಲ ನಿಮ್ಮ ಮನೆಗಳಿಂದ ನಿಮ್ಮ ಆಸ್ತಿಗಳಿಂದ ಏನು ಕೊಡ್ತಾ ಇಲ್ಲ ಇವತ್ತು ನಾನು ಮಾಡಿದೆ ನಾವು ಮಾಡಿದೀವಿ ಅಂತ ಎಲ್ಲಿಂದ ಮಾಡ್ತೀರಿ ನೀವು ನಮ್ಮ ಇಂದ ತಗೊಂಡು ನಾವು ನಮ್ದು ಅಂತ ಹೇಳ್ತಾ ಹೋಗ್ತೀರಿ ಅದನ್ನು ಬದಿಗೊಟ್ಟಿ ಆತ್ಮಸಾಕ್ಷಿಯಾಗಿ ಇವತ್ತು ಪತ್ರಕರ್ತರು ನೋವಿಗೆ ಸ್ಪಂದನೆ ಆಗಬೇಕು ಪತ್ರಕರ್ತರೇ ನಿಜವಾಗಿ ಕಳಕಳಿ ತೋರಿ ಸಂವಿಧಾನದ ನಾಲ್ಕನೇ ಅಂಗ ಅಂತ ಏನು ಅಂತೀರೋ ಅದಕ್ಕೆ ನಿಜವಾಗಿ ನ್ಯಾಯ ಕೊಡೋ ನಿಟ್ಟಿನಲ್ಲಿ ತಾವುಗಳು ಸಾಕ್ಬೇಕು ಅಂದ್ಬಿಟ್ಟು ಸಿದ್ದರಾಮಯ್ಯ ಅವರಿಗೆ ಈ ಒಂದು ಧರಣಿ ಮುಖಾಂತರ ಮನವಿ ಮಾಡೋದ್ರ ಜೊತೆಗೆ ನೀವು ನಿಜವಾದ ಸಾಮಾಜಿಕ ಅಧಿಕಾರಕ್ಕೆ ಅದಕ್ಕೊಂದು ಬೆಲೆ ಬರಬೇಕಾದ್ರೆ ಈ ಒಂದು ಪತ್ರಕರ್ತರ ಬಗ್ಗೆ ಕಣ್ತಾ ತೆರೆದು ದಯಮಾಡಿ ಮಾಡಿ ಅಂತ ಹೇಳ್ತಾ ಈ ಮುಖಾಂತರ ಮನವಿ ಮಾಡ್ತಾಯಿ ಇದು ಮಾಡಿದ್ದೇ ಆಯ್ತು ಅಂದರೆ ಕಟ್ಟ ಕಡೆ ನಮ್ಮ ಹದಿನಾರು ಸಾವಿರ ಪತ್ರ ನಿಮ್ಮನ್ನು ಕೊಂಡಾಡಿ ಮಾಧ್ಯಮ ರಾಮಯ್ಯ ಅಂತ ನಾವು ಸ್ವೀಕರಿಸ್ತೀವಿ ಒಂದು ವೇಳೆಗೆ ನಾವು ಹೈಕೋರ್ಟಿಗೆ ಹೋಗೋಕ್ಕಿಂತ ಮುಂಚೆನೆ ನೀವು ಮಾಡ್ತಾ ಇದ್ದರೆ ನಿಮ್ಮನ್ನು ಮಾಧ್ಯಮ ರಾಮಯ್ಯ ಅಲ್ಲ ಮಾಧ್ಯಮ ರಾಮಣ್ಣ ರಾವಣ ಅಂತ ನಾವು ಇಡೀ ಪತ್ರಿಕೋದ್ಯಮರು ಚಿತ್ರಿಸಬೇಕಾಗ್ತದೆ ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಇವತ್ತಿನ ಸ್ಪಷ್ಟ ಉದ್ದೇಶ ನನ್ನ ಮನವಿಯ ಉದ್ದೇಶ ತಮಗೆಲ್ಲ ಹೇಳ್ತಾ ಮತ್ತೊಮ್ಮೆ ಸಿದ್ದರಾಮಯ್ಯನ ಸರ್ಕಾರಕ್ಕೆ ನಮ್ಮ ಕಾನೀಪ ಧ್ವನಿ ವತಿಯಿಂದ ಕಳಕಳಿಯ ಮನವಿ ಜೊತೆಗೆ ತಾವೇನು ಇವತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಹದಿನಾಲ್ಕರಂದು ಏನು ನಾವು ಧರಣಿ ಮಾಡಿದ್ದೀವಿ ಫ್ರೀಡಂ ಪಾರ್ಕಲ್ಲಿ ಆ ಒಂದು ಧರಣಿಗೆ ಹೆದರಿ ಕೇವಲ ಎರಡೇ ತಾಸಲ್ಲಿ ನಿಮ್ಮ ಮಾಧ್ಯಮ ಸಲಹೆಗಾರನಲ್ಲಿ ಕಳಿಸಿದ್ರಿ ಸಂತೋಷ ಅದಾದ್ರು ಒಂದೇ ವಾರದಲ್ಲಿ ನಮ್ಮನ್ನೆಲ್ಲ ಮೀಟಿಂಗ್ ಸೇರಿಬಿಟ್ಟು ಕೃಷ್ಣಾದಲ್ಲಿ ಮೀಟಿಂಗ್ ಸೇರಿಸಿದ್ರು ಅವತ್ತಿಂದ ಇವತ್ತಿನವರೆಗೆ ಮಾಡ್ತೀನಿ ಮಾಡ್ತೀನಿ ಬರೀ ಮೀಟಿಂಗ್ ಮಾಡೋದ್ರಲ್ಲೇ ಆಯ್ತು ಹೊರತು ಹಿಂಗೆ ಕಾಲ ಕಳೆದು ಎಷ್ಟು ದಿನ ಸಿದ್ದರಾಮಯ್ಯ ನೀವು ಮುಖ್ಯಮಂತ್ರಿ ಆಗಿರ್ತೀರಿ ಇನ್ನೊಂದು ಆರು ತಿಂಗಳ ಇಲ್ಲ ವರ್ಷನಾ ಆಮೇಲೆ ಏನು ಇರೋ ನಾಲ್ಕು ದಿನದ ಜೀವನದಲ್ಲಿ ಎಷ್ಟು ದಿನ ನಾವು ಅಧಿಕಾರದಲ್ಲಿ ಇರ್ತೀವೋ ಗೊತ್ತಿಲ್ಲ ಇರೋದ್ರೊಳಗಡೆ ದಯಮಾಡಿ ಮಾಧ್ಯಮದ ಬಗ್ಗೆ ಕಣ್ ತೆರೆದು ಒಂದು ನಾಲ್ಕು ಒಳ್ಳೆ ಸಾಮಾಜಿಕ ಕಳಕಳಿ ಇರೋಂಥ ಕೆಲಸ ಮಾಡ್ಬೇಕನ್ಬಿಟ್ಟು ಮನವಿ ಮಾಡ್ತಾ ಜೊತೆಗೆ ಇವತ್ತು ನಮ್ಮ ಮಾಧ್ಯಮ ಸಲಹೆಗಾರ ಏನಿದ್ದಾರೆ ಪ್ರಭಾಕರ್ ಅವರು ಇವತ್ತು ಸರ್ಕಾರದ ಕಾರು ಬಂಗ್ಲೆ ಡಿ ಎ ಡಿ ಎಲ್ಲ ತರಿಸ ದುಂಡ ಆರಾಮಾಗಿದ್ದಾರೆ ಇವತ್ತು ಅವರು ಬಹಳಷ್ಟು ಕಷ್ಟದಿಂದ ಬಂದೆ ನಾನು ಪೇಪರ್ ಆಗಿ ವಿತರಕ ಆಗಿದ್ದೆ ಪತ್ರಕರ್ತರಾಗಿದ್ದೆ ಅಂತ ಬರೇ ಬೊಗಳೇ ಬಿಡ್ತಾ ಇದ್ದಾರೆ ಇವತ್ತು ಪತ್ರಕರ್ತರ ಬಗ್ಗೆ ನಾನು ಸ್ಪಷ್ಟವಾಗಿ ಹೇಳ್ತೇನೆ ಅವ್ರಿಗೆ ಯಾವುದೇ ಕಾಳಜಿ ಇಲ್ಲ ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರ ಬಂದು ಆರು ಏಳು ಆಗ್ತಾ ಬಂತು ಇವತ್ತಿಗೂ ಒಂದಕ್ಕೂ ಧ್ವನಿ ಗುಡ್ತಿಲ್ಲ ಸಂಘಟನೆಯವರು ನಾವೇನು ಹೋರಾಟ ಮಾಡಿದೀವಿ ನಮ್ಮನ್ನ ಮೀಟಿಂಗ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಚ್ಚ ಹೊಸ ಬೈಕ್ಗಳು ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ ಹಾಗಿದ್ರೆ ಹಿಂದೆ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ ಭಾರತ ಪೆಟ್ರೋಲ್ ಬಂಕ್ ಎದುರುಗಡೆ ನಾಗಲಕ್ಷ್ಮಿ ದಾಬಾ ತಿರ ಗುಲ್ಬರ್ಗ ರೋಡ್ ಹುಮ್ನಾಬಾದ್ ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಹಿಂದೆ ಸಂಪರ್ಕಿಸಿ ಏಟ್ ಫೋರ್ ನೈನ್ ಫೋರ್ ನೈನ್ ಫೈವ್ ಒನ್ ಡಬಲ್ ನೈನ್ ಅಥವಾ ಜೀರೋ ಫೋರ್ ಫೋರ್ ಫೈವ್ ನೈನ್ ತ್ರೀ ಟು ಸೆವೆನ್